Hi friends, welcome back to my channel. ನಾನಿವತ್ತು mushroom palya ಮಾಡ್ತಾಯಿದ್ದೀನಿ. ನೋಡಿ, mushroom ಎಲ್ಲ ಈ ಥರ ಕ್ಲೀನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ದೋಸೆಗೆ ಇವತ್ತು ನಾನು ಮಾಡ್ತಾಯಿರೋದು. ಒಂದು ಕುಕ್ಕರಲ್ಲಿ ಟೂ ಗ್ಲಾಸಸ್ ಅಷ್ಟು ವಾಟರ್ ತೊಗೊಂಡಿದ್ದೀನಿ. ಅದನ್ನೆಲ್ಲ ಇದನ್ನು ಸಣ್ಣದಾಗಿ ಕಟ್ ಮಾಡಿಕೊಂಡು ಕುಕ್ಕರಲ್ಲಿ ಹಾಕ್ಕೊಳಕ್ಕೆ. ನೋಡಿ, ಸಣ್ಣದಾಗೆ ಯಾಕೆ ಕಟ್ ಮಾಡ್ಬೇಕು, ದೊಡ್ಡದಾಗೂ ಹಾಕ್ಬೋದು ಅಂತ ಕೇಳ್ಬೋದು ನೀವು. ದೊಡ್ಡದಾಗಿ ಕಟ್ ಮಾಡಿ ಹಾಕ್ಕೋಬೋದು. ಇದು ಮಕ್ಕಳಿಗೆ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ರೆ ತುಂಬ ಇಷ್ಟಪಟ್ಟು ತಿಂತಾರೆ ಮಶ್ರೂಮ್ನ. ಆಮೇಲೆ ಮಶ್ರೂಮು ಇದು ದೋಸೆಗೆ ಅಲ್ಲ, ಚಪಾತಿಗೆ, ರೊಟ್ಟಿಗೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಆದರೆ ನಾನಿವತ್ತು ರಾಜಮುಡಿ ಅಕ್ಕಿದಲ್ಲಿ ನೆನೆಸಿ ದೋಸೆ ಹಿಟ್ಟು ಮಾಡ್ಕೊಂಡಿದ್ದೀನಿ. ಆ ದೋಸೆ ಹಿಟ್ಟಿಗೆ ಇದು ತುಂಬ ಟೇಸ್ಟ್ ಆಗಿರುತ್ತೆ. ನಾನು ಇದನ್ನು ಒಂದು ಸಾರಿ ಟ್ರೈ ಮಾಡಿ ನೋಡಿ ನಿಮ್ಗೆ ಹೇಳ್ತಾಯಿದ್ದೀನಿ. ನೋಡಿ, ಈ ಥರ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನೇ ಕುಕ್ಕರ್ಗೆ ಹಾಕ್ಕೋಬೇಕು. ಈಗ ಸ್ವಲ್ಪ ಅರಿಶಿನ ಹಾಕಿದ್ದೀನಿ, ಆಮೇಲೆ ಸ್ವಲ್ಪ ಉಪ್ಪು. ನಾವಿಲ್ಲಿ ಸ್ವಲ್ಪ ಉಪ್ಪು ಬಳಸಿದ್ದೀನಿ, ಆಮೇಲೆ ಒಗ್ಗರಣೆಯಲ್ಲಿ ಸ್ವಲ್ಪ ಹಾಕ್ತೀನಿ. ಈಗ ಎಲ್ಲ ಹಿಂಗೆ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ, ಆ mushroom ಎಲ್ಲ ಇದಕ್ಕೆ ಹಾಕಬೇಕು. ಈ mushroom ತುಂಬ ಮಕ್ಕಳಿಗೆ ಒಳ್ಳೆಯದು. ಇದರಲ್ಲಿ ವಿಟಮಿನ್ ಬಿ ಟ್ವೆಲ್ ತುಂಬ ಹೆಚ್ಚಾಗಿರುತ್ತೆ. ಮಕ್ಕಳಿಗೆ ನೆನಪಿನ ಶಕ್ತಿ ಇರೋದಿಲ್ಲ ಅಂತಿರ್ತಾರಲ್ಲ, ಅಂಥವ್ರು ಇದನ್ನು ದಿನಾಗಲೂ ತೊಗೊಂಡ್ರೂ ಒಳ್ಳೆಯದು. ಅದು ಪಲ್ಯ ರೂಪ ಆಗ್ಬೋದು, ಇಲ್ಲ ಅಂದರೆ ಬೇರೆ ಯಾವುದಾದ್ರೂ ಡಿಶಸ್ ಮಾಡಿ ಇದನ್ನು ಯೂಸ್ ಮಾಡ್ಬೋದು. ನೋಡಿ, ಲಿಡ್ ಕ್ಲೋಸ್ ಮಾಡೋಣ. ಟೂ ವಿಸಿಲ್ ಬಂದರೆ ಸಾಕು. ಅಲ್ಲಿವರೆಗೂ ನಾವು ಒಗ್ಗರಣೆಗೆ ಒಂದು ಈರುಳ್ಳಿ, ಒಂದು ಆರು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಆಮೇಲೆ ಎರಡು ಟೊಮೆಟೊ ಎಲ್ಲ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ನೋಡಿ, ಒಂದು ಪ್ಯಾನಲ್ಲಿ ಸ್ವಲ್ಪ ಎಣ್ಣೆ, ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟು ತೊಗೊಂಡಿದ್ದೀನಿ. ನಿಮ್ಗೆ ಸ್ವಲ್ಪ ಇನ್ನೂ ಜಾಸ್ತಿ ಬೇಕು ಅಂದರೆ ಹಾಕ್ಕೊಳ್ಳಿ. ಆಮೇಲೆ ಈಗ ಸಾಸಿವೆ ಹಾಕ್ಕೊತಾ ಇದ್ದೀನಿ. ಇದು ಸ್ವಲ್ಪ ಚಿಟಪಟ ಅನ್ನಬೇಕು ನೋಡಿಕೊಂಡು. ಆಮೇಲೆ ಜೀರಿಗೆ ಸ್ವಲ್ಪ, ಅದು ರುಚಿಗೆ ಚೆನ್ನಾಗಿರುತ್ತೆ ಅಂತ. ಅರಿಶಿನನೂ ಸ್ವಲ್ಪ, ತುಂಬ ಟೇಸ್ಟ್ ಇರುತ್ತೆ. ಜೀರಿಗೆ ಎಷ್ಟು ಹಾಕ್ಕೊಂಡ್ರೆ ಅಷ್ಟು ಒಳ್ಳೆಯದು. ಈಗ ನೋಡಿ, ಕರಿಬೇವಿನ ಪುಡಿನೂ ಸ್ವಲ್ಪ ಹಾಕ್ತಾಯಿದ್ದೀನಿ. ನಾನು ಪೌಡ್ರ್ ಮಾಡಿ ಹಾಕೋದು, ನನ್ನ ವೀಡಿಯೋಸಲ್ಲೆಲ್ಲ ನೋಡಿದ್ದೀರಲ್ಲ ನೀವು. ಈರುಳ್ಳಿ ಹಾಕ್ಕೋಣ ಈಗ, ಮತ್ತು ಅದ್ರ ಜೊತೆಗೇ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಬಿಡೋಣ. ಹಸಿಮೆಣ್ಸಿನ್ಕಾಯಿ ಮೊದಲೇ ಹಾಕ್ಬಾರ್ದು, ಹಾಕಿದ್ರೆ ಅದು ಎಣ್ಣೆಯಲ್ಲಿ ಮಖಕ್ಕೆ ಹಂಗೆ ಸಿಡಿದು ಬಿಡುತ್ತೆ. ಅದಕ್ಕೆ ಫಸ್ಟ್ ಈರುಳ್ಳಿ ಹಾಕಿ ಅದು ಸ್ವಲ್ಪ ಇದಾಗ್ತಾಯಿದ್ರೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೋಬೇಕು. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲಿ ನಾನು ರೆಡಿದು ಬಳಸಿದ್ದೀನಿ. ನೀವು ಬೇಕು ಅಂದರೆ ಮನೆಯಲ್ಲೇ ಮಿಕ್ಸಿ ಮಾಡಿಟ್ಕೊಂಡು ಹಾಕ್ಕೋಬೋದು. ಇದು ಸ್ವಲ್ಪ ಲೈಟ್ ಬ್ರೌನ್ ಆದರೆ ಸಾಕು. ಚೆನ್ನಾಗಿ ಇದು ಮಾಡಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಫ್ರೈ ಆದಷ್ಟು ಲೈಟ್ ಬ್ರೌನ್ ಆದರೆ ಸಾಕು. ಈಗ ಟೊಮೆಟೊ ಸಣ್ಣ ಕಟ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಹಾಕ್ಕೊಂಡ್ಬಿಡ್ತಾಯಿದ್ದೀನಿ.
ಅದು ಅಷ್ಟು ಸ್ವಲ್ಪ ಫ್ರೈ ಆಗಬೇಕು. ಕೊತ್ತಂಬರಿ ಸೊಪ್ಪು ಜೊತೆಗೆ ಹಾಕ್ಕೊಂಬಿಡ್ತಾಯಿದ್ದೀನಿ. ಎರಡು ಸ್ವಲ್ಪ ಲೈಟ್ ಬ್ರೌನ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಲೈಟ್ ಬ್ರೌನ್ ಆದರೆ. ಆಮೇಲೆ ಇದು ಎಲ್ಲ ಡಿಶಸ್ಗೂ ತುಂಬ ಚೆನ್ನಾಗಿರುತ್ತೆ ನೋಡಿ. ಅದ್ರ ಜೊತೆ ಕಾಂಬಿನೇಷನು ಯಾವ್ಯಾವುದು ಅಂದರೆ ರೊಟ್ಟಿಗೆ ಇನ್ನೂ ತುಂಬ ಟೇಸ್ಟಾಗಿದೆ. ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ ಅವಕ್ಕೆಲ್ಲ ತುಂಬ ಟೇಸ್ಟ್ ಇರುತ್ತೆ ಇದು. ನೋಡಿ, ಈಗ ಇದು ಬೆಂದಿತ್ತಲ್ಲ, ಕುಕ್ಕರಲ್ಲಿ ಬೇಯಿಸ್ಕೊಂಡಿದ್ವಲ್ಲ ಮಶ್ರೂಮನ್ನು, ಅದನ್ನು ಜಾಲರದಲ್ಲಿ ನಾನು ಇದು ಮಾಡ್ಕೊಂಡಿದ್ದೆ ಸೋಸ್ಕೊಂಡು. ನೋಡಿ, ಈ ಥರ ಬೆಂದಿದೆ. ಇಷ್ಟು ಬೆಂದರೆ ಸಾಕು. ಒಂದೆರಡು ವಿಷಿಲ್ಗೆ ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ ಮಶ್ರೂಮ್. ಇದನ್ನು ಚೆನ್ನಾಗಿ ಕಲಿಸ್ಕೊಂಬಿಟ್ಟು ಇದೊಂದು ಐದು ನಿಮಿಷ ಅಷ್ಟೇ, ಮೊದಲೇ ಬೆಂದಿರುತ್ತಲ್ಲ ಅದಕ್ಕೆ ಮತ್ತು ಎಣ್ಣೆಯಲ್ಲಿ ತುಂಬ ಬೇಯೋಷ್ಟಿಲ್ಲ, ಇಷ್ಟೇ ಸಾಕು. ಇಷ್ಟು ನೋಡಿಕೊಂಡು ಆಮೇಲೆ ಈಗ ಪೌಡರ್ ಹಾಕ್ಕೊಳ್ಳೋಣ. ನಾನಿಲ್ಲಿ ಚಿಕನ್ ಮಸಾಲ ಪೌಡರ್ ಬಂದು ಎವರೆಸ್ಟ್ ಬಳಸ್ತಾ ಇದ್ದೀನಿ, ಅದನ್ನು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ. ನಿಮಗೆ ಬೇಕಾದ್ರೆ ಬೇರೆ ಮಸಾಲ ಪೌಡ್ರ್ ಇಷ್ಟ ಅಂದರೆ ಅದನ್ನು ಬಳಸ್ಬೋದು. ನನಗಿದು ಟೇಸ್ಟ್ ತುಂಬ ಇಷ್ಟ ಆಗಿರೋದ್ರಿಂದ ಚಿಕನ್ ಮಸಾಲ ಪೌಡರ್ ಹಾಕಿದೆ. ಇದು ಚೆನ್ನಾಗಿ ಕಲಿಸ್ಕೊಂಡು ಸ್ವಲ್ಪ ಧನಿಯಾ ಪುಡಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹಾಕ್ತಾಯಿರೋದು, ಮತ್ತು ಸ್ವಲ್ಪ ಉಪ್ಪು, ರುಚಿಗೆ ಎಷ್ಟು ಬೇಕೋ ಅಷ್ಟು. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಇದು ಈಗ ಆಗಿದೆ, ತೆಗೆದುಕೊಂಡ್ಬಿಡೋಣ. ಒಂದು ಪ್ಯಾನ್ ಪ್ಯಾನಿಂದ ಒಂದು ಬೌಲಕ್ಕೆ ಶಿಫ್ಟ್ ಮಾಡಿಬಿಡೋಣ ಇದು. ಇಲ್ಲಿ ನೋಡಿ, ಒಂದು ದೋಸೆ ಪ್ಯಾನ್ ಇಟ್ಕೊಂಡಿದ್ದೀನಿ. ಈಗ ದೋಸೆ ಹಾಕ್ಕೊಳ್ಳೋಣ. ಆನ್ ಮಾಡಿ ಇಟ್ಕೊಂಡಿದ್ದೀನಿ. ಅದು ಸ್ವಲ್ಪ ಬಿಸಿ ಆಗಲಿ, ಅಲ್ಲಿವರೆಗೂ ಸ್ವಲ್ಪ ಎಣ್ಣೆ ಹಚ್ಚೋಣ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು ಎಣ್ಣೆ. ಈಗ ನಾನು ರಾಜಮುಡಿ ಅಕ್ಕಿನ ನೆನೆಸಿ ದೋಸೆ ಹಿಟ್ಟು ಮಾಡ್ಕೊಂಡಿದ್ದೀನಿ ಅನ್ನಲ್ಲ, ಅದಕ್ಕೆ ಎರಡೆರಡು ಸ್ಪೂನಷ್ಟು ರವೆ ಹಾಕ್ಕೊಂಡಿದ್ದೀನಿ, ಕ್ರಿಸ್ಪಿಯಾಗಿ ಬರಲಿ ಅಂತ. ಅದಕ್ಕೆ ಈಗ ದೋಸೆ ದೋಸೆ ಹಿಟ್ಟು ಹಾಕ್ತಾಯಿದ್ದೀನಿ ನೋಡಿ. ಎರಡು ಸ್ಪೂನ್ ಹಾಕ್ಕೊತೀನಿ ಈ ಥರ ರೌಂಡಾಗಿ. ಮಕ್ಕಳಿಗೆ ಇಷ್ಟ ಆಗಂಗೆ ಮಾಡಿದ್ರೆ ಅವ್ರು ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ, ಈಗ ಇದಾಯಿತು. ಅದು ಕಲರ್ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ರಾಜಮುಡಿ ಅಕ್ಕಿಯಲ್ಲಿ ಮಾಡಿರೋ ದೋಸೆ ಹಿಟ್ಟು ತುಂಬ ಚೆನ್ನಾಗಿರುತ್ತೆ ಕಲರ್ ಕೂಡ. ನಾನು ಇಲ್ಲಿ ಎಣ್ಣೆನ ಬಳಸ್ತಾ ಇದ್ದೀನಿ. ನಿಮ್ಗೆ ಬೇಕು ಅಂದರೆ ತುಪ್ಪ ಹಾಕ್ಕೋಬೋದು, ಇಲ್ಲ ಬೆಣ್ಣೆ ಆದರೂ ಹಾಕ್ಕೋಬೋದು. ಈಗ ನೋಡಿ ಎಷ್ಟು ಬೇಗನೆ ಅದು ಎಷ್ಟು ಚೆನ್ನಾಗಿ ಅದಷ್ಟು ಕದೆ ಎದ್ದು ಬಿಡ್ತು ದೋಸೆ ನೋಡಿ. ಹೀಗೆ ಒಂದು ಸೈಡೇ ಹಾಕ್ಕೋಬೋದು, ಬೇಡ ನಾನು ಟೂ ಸೈಡು ಹಾಕ್ಬೋದು ಅಂತಂದರೆ ನೋಡಿ ಈ ಥರ ಟೂ ಸೈಡ್ಸು ಫ್ರೈ ಮಾಡ್ಕೊಂಡು ಹಾಕ್ಕೋಬೋದು. ಚೆನ್ನಾಗಿರುತ್ತೆ ದೋಸೆ. ಈಗ ಇದಾಗಿದೆ, ಇದು ಪ್ಲೇಟಿಗೆ ತೊಗೊಂಬಿಡೋಣ. ನಾನಿಲ್ಲಿ ಒಂದು ಮೊದಲೇ ದೋಸೆ ಹಾಕಿದ್ದೆ, ಅದ್ರ ಜೊತೆಗೆ ಇನ್ನೊಂದು ಹಾಕಿದ್ದೀನಿ. ಈಗ mushroom palya ಈಗ ಸೈಡ್ಗೆ ಹಾಕ್ತಾಯಿದ್ದೀನಿ.
ತುಂಬ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ ನೋಡಿ, ನನ್ನ ಕಾಮೆಂಟ್ ಬಾಕ್ಸಲ್ಲಿ ರಿಪ್ಲೈ ಕಳಿಸಿ. Thank you friends.